ನೋಡ್ಬೋದು ಎಷ್ಟು.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ಗ್ಲೋಯಿಂಗ್ ಸ್ಕಿನ್ ಪ್ಯಾಕ್ನ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಆಲ್ರೆಡಿ ನನ್ನ ಚಾನಲ್ನಲ್ಲಿ ನೋಡಿರಬಹುದು, Khushbu madam skin care oil ಮಾಡಿದ್ನಲ್ವ, ಅದು ಬಂದು ಆಯಿಲ್ ಸ್ಕಿನ್ ಅವ್ರಿಗೆ ಸೂಟ್ ಆಗ್ತಾ ಇರಲಿಲ್ಲ. ನಾನು 7 ಡೇಸ್ ಚಾಲೆಂಜ್ ತಗೊಂಡೆ. ನನಗೆ ಮಧ್ಯದಲ್ಲಿ 2 ಡೇಸಲ್ಲಿ 4 ಡೇಸಲ್ಲಿ ರಿಸಲ್ಟ್ ಸಿಕ್ತು. ಆಮೇಲೆ ಪಿಂಪಲ್ಸ್ ಬಂತು, ಮತ್ತು ಸ್ಟಾಪ್ ಮಾಡಿದೆ. ಮತ್ತು ಸ್ಟಾಪ್ ಮಾಡಿದ್ಮೇಲೆ ತಿರ್ಗಾ ಚೇಂಜಸ್ ಮಾಡ್ಕೊಂಡು ತಿರ್ಗಾ ಅಪ್ಲೈ ಮಾಡಿದೆ. ಆದ್ರೂ ನನಗೆ ಪಿಂಪಲ್ಸು ಬರೋದು ನಿಲ್ಲಿಲ್ಲ. ಹಾಗಾಗಿ ನಾನು ಸ್ಟಾಪ್ ಮಾಡಿಬಿಟ್ಟೆ. ಮತ್ತು ಆ ವಿಡಿಯೋನ ನಾನು ಕಂಟಿನ್ಯೂ ಮಾಡಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ನನ್ನ ಸ್ಕಿನ್ಗೆ ಅದು ಸೂಟ್ ಆಗ್ತಾಯಿಲ್ಲ, ಆಯಿಲ್ ಸ್ಕಿನ್ನವ್ರಿಗಂತೂ ಅದು ಆಗೋದೇ ಇಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ಇನ್ನೇನು ಮಾಡೋದು, ನಮಗೂ ಆ ಥರ ಗ್ಲೋಯಿಂಗ್ ಸ್ಕಿನ್ ಬೇಕೇ ಬೇಕಲ್ಲ ಅಂತೇಳಿ ಯೋಚನೆ ಮಾಡ್ತಾ ಇದ್ದಾಗ ಆಮೇಲೆ ಒಂದು ಐಡಿಯಾ ಬಂತು. ನಾನು ಇದನ್ನು ಅಪ್ಲೈ ಮಾಡಿ 2 ಡೇಸ್ 3 ಡೇಸ್ ಆದಮೇಲೆ ಒಳ್ಳೆ ರಿಸಲ್ಟ್ ಸಿಕ್ತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರೆಲ್ಲ ಆಯಿಲ್ ಸ್ಕಿನ್ ಅವರಿದ್ದಾರೆ ಅವರು ಕೂಡ ತುಂಬ ಗ್ಲೋಯಿಂಗ್ ಸ್ಕಿನ್ ಅವರು ಪಡೀಲಿ ಮತ್ತು ತುಂಬ ಚೆನ್ನಾಗಿ ಕಾಣಿಸ್ಲಿ ಅಂತ. ನೋಡಿ, ನನ್ನ ಸ್ಕಿನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆವಾಗೆಲ್ಲ ತೋರಿಸಿದಾಗ ಇಲ್ಲೆಲ್ಲ ಪಿಂಪಲ್ಸ್ ಎಲ್ಲ ಬಂದಿತ್ತು, ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ನೋಡಿ, ಇಲ್ಲೊಂದು ಮಾರ್ಕ್ ಕೂಡ ಇತ್ತು. ಆವಾಗ ಎಷ್ಟು ಡಾರ್ಕ್ ಇತ್ತು, ಇವಾಗ ನೋಡಿ ಎಷ್ಟು ಲೈಟ್ ಆಗಿದೆ. ಸೊ ಎಲ್ಲ ಇದರಿಂದನೇ ಆಗಿದ್ದು. ಏನದು ಎತ್ತದು ಯಾವ ಥರ ಮಾಡಬೇಕು ಕಂಪ್ಲೀಟ್ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ಕೂಡ ಖಂಡಿತ ಈ ಪ್ಯಾಕ್ನ ಮನೆಯಲ್ಲಿ ಟ್ರೈ ಮಾಡಿರಿ, 100% ರಿಸಲ್ಟ್ ಸಿಗುತ್ತೆ. ಇದರಲ್ಲಂತೂ ಸುಳ್ಳು ಹೇಳ್ತಲ್ಲ, 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ಏನದು ಎತ್ತದು ನೋಡೋಣ ಬನ್ನಿ ಇವಾಗ.
ಇವತ್ತು ನಾವು ಮಾಡ್ತಾ ಇರೋ ಪ್ಯಾಕ್ ಬಂದು ಬೀಟ್ರೋಟಿಂದ ಒಂದು ಒಳ್ಳೆ ಪ್ಯಾಕ್ ತೋರಿಸ್ತಾ ಇದ್ದೀನಿ. ಈ ಪ್ಯಾಕ್ ನೀವು ಪ್ರತಿದಿನವೂ ಹಚ್ಬೋದು, ಇಲ್ಲಾಂದರೆ ವಾರಕ್ಕೆ 3 ಸತಿ 2 ಸತಿ ಹಚ್ಚಿ ನೋಡಿ, 100% ರಿಸಲ್ಟ್ ಸಿಗುತ್ತೆ. ಇವಾಗಂತೂ ಸುಂದರವಾಗಿ ಕಾಣಲು ಏನೆಲ್ಲ ಕಸರತ್ತುಗಳು ಮಾಡ್ತೀವಿ. ಅನೇಕರಂತೂ ತಿಂಗಳಿಗೆ ಸಾವಿರಾರು ರೂಪಾಯಿ ಪಾರ್ಲರ್ಗಳಲ್ಲಿ ಖರ್ಚು ಮಾಡ್ತಾರೆ. ಆದರೆ ಅದೆಲ್ಲ ಬಿಟ್ಟು ನಾವು ಅಡುಗೆ ಮನೆಯಲ್ಲಿ ಬಳಸುವ ಸಾಮಗ್ರಿಗಳನ್ನು ನಮ್ಮ ಮುಖದ ಸೌಂದರ್ಯವನ್ನು ಹೊಳೆಯೋದಂತೆ ಮಾಡಬಹುದು. ಬೀಟ್ರೋಟ್ನಲ್ಲಿ ಏನೇನಿದೆ ಅಂದರೆ ಫೈಬರ್ ಇದೆ, ವಿಟಮಿನ್ ಇದೆ, ಪ್ರೋಟೀನ್ ಇದೆ, ಐರನ್ ಇದೆ, ವಿಟಮಿನ್ ಸಿ ಇದೆ, ಇನ್ನೂ ಹೆಚ್ಚು ಹಲವಾರು ಪೋಷಕಾಂಶಗಳು ಇದರಲ್ಲಿ ತುಂಬಾ ಇದೆ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಹಾಗೆ ನಮ್ಮ ಸ್ಕಿನ್ಗೂ ತುಂಬ ಒಳ್ಳೆಯದು. ಬೀಟ್ರೋಟ್ ಜ್ಯೂಸನ್ನ ಪ್ರತಿದಿನ ಬೆಳಗ್ಗೆ ನಾವು ಒಂದು ಗ್ಲಾಸ್ ಕುಡಿತಾ ಬಂದರೆ ಮೇಲೆ ನಾವು ಸ್ಕಿನ್ಗೆ ಏನು ಅಪ್ಲೈ ಮಾಡ್ತೀರಿ ಅದರಿಂದ ರಿಸಲ್ಟ್ ಸಿಗುತ್ತೋ ಅದಕ್ಕಿಂತ ಡಬ್ಬಲ್ ರಿಸಲ್ಟ್ ಸಿಗುತ್ತೆ. ನಾವು ಇದನ್ನು ಬೆಳಗ್ಗೆ ಹೊತ್ತು ಕುಡಿತಾ ಬಂದರೆ ದಿನಕ್ಕೆ ಒಂದು ಟೈಮ್ ಆದ್ರೂ ಈ ಜ್ಯೂಸ್ ಕುಡಿತಾ ಬನ್ನಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಮ್ಮ ದೇಹದಲ್ಲಿ ರಕ್ತ ಉತ್ಪತ್ತಿ ಆಗುತ್ತೆ, ಮತ್ತು ಕಣ್ಣಿನ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ನಮ್ಮ ಸ್ಕಿನ್ ಬ್ರೈಟ್ ಆಗುತ್ತೆ, ಹೇರ್ ಗ್ರೋತ್ ಆಗುತ್ತೆ. ಹೊಟ್ಟೆಯಲ್ಲಿ ಏನಾದರೂ ತುಂಬ ಗಲೀಜೇನಿದ್ರೆ ಅದನ್ನು ಹೊರ್ಗಾಕೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಬೀಟ್ರೋಟ್ ಅಂತೂ. ಮಕ್ಕಳಿಗಂತೂ ಇದನ್ನು ಸಿಕ್ಕಾಪಟ್ಟೆ ಕೊಡಬೇಕು. ವಾರದಲ್ಲಿ ಒಂದು 4-3 ದಿನ ಬೀಟ್ರೋಟ್ ಪಲ್ಯ, ಬೀಟ್ರೋಟ್ ಜ್ಯೂಸ್ ಮಾಡಿ, ಇಲ್ಲಾಂದರೆ ಬೀಟ್ರೋಟ್ರಲ್ಲಿ ಅಡುಗೆ ಮಾಡ್ತೀರಲ್ಲ ಅದರಲ್ಲಿ ಬಳಸಿ ಮಕ್ಕಳಿಗೆ ತಿನ್ನಿಸೋದ್ರಿಂದ ನಿಮ್ಮ ಮಕ್ಕಳು ತುಂಬ ಹೆಲ್ದಿಯಾಗಿರ್ತಾರೆ. ಇವಾಗ ನಾನು ಬಂದು ಬೀಟ್ರೋಟ್ ಮೇಲೆ ಇರೋ ಹೊಟ್ಟೆಲ್ಲ ಸಿಪ್ಪೆ ರಿಮೂವ್ ಮಾಡಿಕೊಂಡು ಅದನ್ನು ತೊಳ್ಕೊಂಡು ಇವಾಗ ಈ ಥರ ತುರ್ಕೊತಾ ಇದ್ದೀನಿ. ಇದನ್ನು ತುರ್ಕೊಂಡು ಇದರಿಂದ ಬರುತ್ತಲ್ವ ರಸನ, ಅದು ಬೇಕಾಗುತ್ತೆ ನಮಗೆ. ಮತ್ತು ನಾನು ಬೀಟ್ರೋಟನ್ನ ಸಿಪ್ಪೆಲ್ಲ ರಿಮೂವ್ ಮಾಡಿದ್ನಲ್ವಾ, ಅದನ್ನು ಬಿಸಾಡಕ್ಕೆ ಹೋಗಬೇಡಿ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಒಣಗಿಸಿ ಟೀ ಪುಡಿ ಇರುತ್ತಲ್ವ ಅದರೊಳಗಡೆ ಮಿಕ್ಸ್ ಮಾಡಿ ಟೀ ಮಾಡಿ ನೋಡಿ, ಒಳ್ಳೆ ಕಲರ್ ಬರುತ್ತೆ. ಮತ್ತು ಟೀನೂ ಅಷ್ಟೇ ತುಂಬ ಟೇಸ್ಟಿಯಾಗಿ ಇರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಹಾಗೆ ಇದರಿಂದ ನಾವು ಫುಡ್ ಕಲರ್ ಕೂಡ ಮಾಡ್ಕೊಬೋದು. ಬೀಟ್ರೋಟ್ನ ಚೆನ್ನಾಗಿ ತುರಿದು ಇದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡು ಪುಡಿ ಮಾಡಿಕೊಂಡು ಫುಡ್ ಕಲರ್ ಥರನೂ ಯೂಸ್ ಮಾಡ್ಬೋದು. ನೋಡಿ, ಇವಾಗ ನಾನು ತುರ್ಕೊಂಡಿದ್ನಲ್ವ ಅದರಲ್ಲಿ ಜ್ಯೂಸನ್ನು ಹಿಂಡ್ಕೊಂಡಿದ್ದೀನಿ. ಮೊದಲಿಗೆ ನಾವು ಮುಖಕ್ಕೆ ಸ್ಕ್ರಬ್ ಮಾಡ್ಕೊಳ್ಳೋಣ. ಸ್ಕ್ರಬ್ಗೆ ಇಲ್ಲಿ ಬಂದು ನಾನು ಒಂದು ಸ್ಪೂನು ಸಕ್ಕರೆ ತಗೊಂಡಿದ್ದೀನಿ. ಹಾಗೆ ನಾವು ಜ್ಯೂಸ್ ತಗೊಂಡಿದ್ದೀರಲ್ವ ಬೀಟ್ರೋಟ್ ಜ್ಯೂಸು, ಅದನ್ನು ಒಂದು ಸ್ಪೂನ್ ಹಾಕ್ಕೊಂಡು ಫಸ್ಟಿಗೆ ಸ್ಕ್ರಬ್ ಮಾಡ್ಕೊಳ್ಳೋಣ. ಆಮೇಲೆ ಪ್ಯಾಕನ್ನು ರೆಡಿ ಮಾಡ್ಕೊಳ್ಳೋಣ. ಎರಡು ಒಂದೇ ಸತಿ ಮಾಡ್ಕೊತಾ ಇದ್ದೀನಿ, ಒಂದಾದಮೇಲೆ ಒಂದು ಅಪ್ಲೈ ಮಾಡ್ಕೊಳ್ಳೋಣ ಅಂತೇಳಿ. ಇವಾಗ ನೋಡಿ, ಇದು ಸ್ಕ್ರಬ್ ರೆಡಿ ಆಯಿತು. ಈ ಥರ ಸ್ಕ್ರಬ್ ಮಾಡಿಕೊಂಡ್ರೆ ಏನು ಉಪಯೋಗ ನಮ್ಮ ಸ್ಕಿನ್ಗಂದರೆ, ನಮ್ಮ ಸ್ಕಿನ್ನಲ್ಲಿ ಏನಾದರೂ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದ್ದರೆ ಸ್ಕ್ರಬ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಅದೆಲ್ಲ ರಿಮೂವ್ ಆಗುತ್ತೆ. ಮತ್ತು ಏನಾದರೂ ಡೆಡ್ ಸ್ಕಿನ್ ಇದ್ದರೆ ಅದು ಕೂಡ ಗಲೀಜೆಲ್ಲ ಇರುತ್ತಲ್ಲ ಮುಖದ ಮೇಲೆ, ಅದೆಲ್ಲನೂ ರಿಮೂವ್ ಮಾಡುತ್ತೆ. ಹಾಗಾಗಿ ಫಸ್ಟ್ಗೆ ನಾವು ಒಂದೊಳ್ಳೆ ಸ್ಕ್ರಬ್ ಮಾಡ್ಕೊಳ್ಳೋಣ. ಇನ್ನು ಮಿಕ್ಕಿದ ಜ್ಯೂಸಲ್ಲಿ ಬಂದು ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬಂದು ನಾನು ಇಲ್ಲಿ ಕಡಲೆ ಹಿಟ್ಟು ತಗೊಂಡಿದ್ದೀನಿ. ನೀವು ಬೇಕಾದರೆ ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಬೋದು. ನನಗೆ ನನ್ನ ಸ್ಕಿನ್ಗೆ ಬಂದು ಕಡಲೆ ಹಿಟ್ಟು ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಹಾಗಾಗಿ ಇದರಿಂದ ಸೈಡ್ ಎಫೆಕ್ಟ್ ಏನೂ ಇರಲ್ಲ. ಹಾಗಾಗಿ ನಾನು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಕಡಲೆ ಹಿಟ್ಟು ಬಂದು ನಮ್ಮ ಆಗಿನ ಕಾಲದಿಂದನೂ ನಮ್ಮ ಮುಖಕ್ಕೆ ಮತ್ತು ಬಾಡಿಗೆ ಎಲ್ಲ ಅಪ್ಲೈ ಮಾಡ್ತಾರೆ. ಆಗಿನ ಕಾಲದಾಗೆಲ್ಲ ಅಜ್ಜಿಗಳು ಮಕ್ಕಳಿಗೆ ಸೋಪು ಏನು ಬಳಸ್ತಾ ಇರಲಿಲ್ಲ. ಕಡಲೆ ಹಿಟ್ಟು, ಅರಿಶಿನ ಮತ್ತು ಮೈಸೂರು ಬೇಳೆ ಈ ಥರ ಕಾಳುಗಳನ್ನೆಲ್ಲ ಪುಡಿ ಮಾಡಿಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ತಾಯಿದ್ರು. ನಮ್ಮನೇಲೂ ಅಷ್ಟೇ, ನನ್ನ ಮಕ್ಕಳು ತುಂಬ ಚಿಕ್ಕ ಪಾಪುಗಳಿದ್ದಾಗೆಲ್ಲ ನಮ್ಮಮ್ಮ ಕಡಲೆ ಹಿಟ್ಟಿಗೆ ಅರಿಶಿನ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತಾಯಿದ್ರು. ಹಾಗಾಗಿ ನಾನು ಇಲ್ಲಿ ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ನೋಡಿ, ಇವಾಗ ಎರಡೂ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಮತ್ತು ಸ್ಕ್ರಬ್ಬನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹೇಗೆ ಅಪ್ಲೈ ಮಾಡೋದು ನೋಡೋಣ ಬನ್ನಿ. ಇದನ್ನು ಅಪ್ಲೈ ಮಾಡೋಕ್ಕೂ ಮುಂಚೆ ನಾವೇನು ಮಾಡಬೇಕಂದ್ರೆ, ಮುಖನ ಉಗುರು ಬೆಚ್ಚಗಿರೋ ನೀರಿನಲ್ಲಿ ಮುಖ ತೊಳ್ಕೊಬೇಕು. ಯಾಕಂದರೆ ನಾವಿಲ್ಲಿ ಸ್ಕ್ರಬ್ ಮಾಡ್ತಾ ಇದ್ದೀರಲ್ವ, ಬೆಚ್ಚಗಿರೋ ನೀರಲ್ಲಿ ಮುಖ ತೊಳ್ಕೊಂಡು ಓಪನ್ ಪೋಸ್ಟ್ ಅದು ಓಪನ್ ಆಗುತ್ತೆ. ಆಮೇಲೆ ನಾವು ಸ್ಕ್ರಬ್ ಮಾಡಿಕೊಂಡ್ರೆ ಆವಾಗ ಬ್ಲ್ಯಾಕೆಸ್ಟ್ ಆ್ಯಂಡ್ ವೈಟೆಸ್ಟ್ ಎಲ್ಲ ರಿಮೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಇವಾಗ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಸ್ಮೂತಾಗಿ ಸ್ಕ್ರಬ್ ಮಾಡಬೇಕಾಗುತ್ತೆ. ಯಾವಾಗೂ ಅಷ್ಟೇ ನಾವು ಸ್ಕ್ರಬ್ಬನ್ನ ತುಂಬ ರ್ಯಾಶ್ ಆಗಿ ಸ್ಕ್ರಬ್ ಮಾಡಬಾರ್ದು. ತುಂಬ ರ್ಯಾಶ್ ಆಗಿ ಸ್ಕ್ರಬ್ ಮಾಡಿದ್ರೆ ನಮ್ಮ ಸ್ಕಿನ್ ತುಂಬ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಸ್ಮೂತಾಗಿ ಸ್ಕ್ರಬ್ ಮಾಡ್ಕೊಬೇಕು. ಇಲ್ಲಿ ಬಂದು ನಾನು ಸಕ್ಕರೆ ತಗೊಂಡಿದ್ದೀನಿ. ಸಕ್ಕರೆ ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ, ಆದರೆ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಸಕ್ಕರೆಯಿಂದ ನಮ್ಮ ಸ್ಕಿನ್ನ ಮಸಾಜ್ ಮಾಡಿಕೊಂಡು ಇಲ್ಲಾಂದರೆ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ತುಂಬ ಕಲರಾಗಿ ಚೇಂಜ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಅಂದರೆ ವೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಸಕ್ಕರೆ. ಸಕ್ಕರೆ ಜೊತೆಗೆ ಜೇನುತುಪ್ಪ ಮಿಕ್ಸ್ ಮಾಡಿನೂ ನಮ್ಮ ಮುಖಕ್ಕೆ ಅಪ್ಲೈ ಮಾಡ್ಕೊಂಬಾರ್ದು, ತುಂಬ ಬ್ರೈಟ್ ಆಗುತ್ತೆ. ಹಾಗೆ ನಾವೇನಾದರೂ ಪ್ಯಾಕ್ ಜೊತೆಗೆ ಶುಗರ್ ಆ್ಯಡ್ ಮಾಡಿಕೊಂಡು ಮಸಾಜ್ ಮಾಡಿದ್ರೆ ಏನಾದರೂ ಮುಖದಲ್ಲಿ ಸಣ್ಣ ಸಣ್ಣ ಕೂದಲುಗಳೇನಾದರೂ ಇದೆ ಅದು ಕೂಡ ರಿಮೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಸಕ್ಕರೆ. ಹಾಗಾಗಿ ಸಕ್ಕರೆ ಪ್ಯಾಕನ್ನು ಮಾಡಿಕೊಂಡ್ರೂ ತುಂಬ ಒಳ್ಳೆಯದು. ಯಾರಿಗೆಲ್ಲ ಮುಖದಲ್ಲಿ ಅನ್ವೆಂಟೇಜ್ ಹೇರ್ ಇರುತ್ತೋ ಅವ್ರು ಕೂಡ ಮೈದಾ ಹಿಟ್ಟಲ್ಲಿ ಇಲ್ಲಾಂದರೆ ಕಡಲೆ ಹಿಟ್ಟಲ್ಲಿ ಶುಗರ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಒಂದು ಸ್ವಲ್ಪ ಡ್ರೈ ಆದಮೇಲೆ ಅದರಿಂದ ಮಸಾಜ್ ಮಾಡಿದ್ರೆ ಸಣ್ಣ ಸಣ್ಣ ಕೂದಲುಗಳೆಲ್ಲ ತುಂಬ ಚೆನ್ನಾಗಿ ರಿಮೂವ್ ಆಗುತ್ತೆ. ಬೇಕಾದರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ ನಾನು ಚೆನ್ನಾಗಿ ಮಸಾಜ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಒಂದು 2 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳೋಣ. ಆಮೇಲೆ ಮುಖ ತೊಳ್ಕೊಂಡು ನಾವೇನು ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೀರಿ, ಕಡಲೆ ಹಿಟ್ಟು ಮತ್ತು ಬೀಟ್ರೋಟು, ಅದನ್ನು ಅಪ್ಲೈ ಮಾಡಿಕೊಂಡು ಅದನ್ನು ಒಂದು 10 ನಿಮಿಷ ಬಿಟ್ಟು ಆಮೇಲೆ ಮುಖ ತೊಳ್ಕೊಂಡ್ರೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನು ವಾರದಲ್ಲಿ 2-3 ಸತಿ ಮಾಡಿ. ನಿಮ್ಗೆ ತುಂಬ ಟೈಮ್ ಇದೆ, ಮನೇಲೇ ಇದ್ದೀರಿ ನಾವು ಅಂತೇಳಿದ್ರೆ ಆರಾಮಾಗಿ ಸಂಜೆ ಹೊತ್ತು ಮಾಡ್ಕೊಳ್ಳಿ. ಯಾಕಂದರೆ ಇದೆಲ್ಲನೂ ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಬಿಸಿಲು ಟೈಮಲ್ಲಿ ನಾವು ಬೆಳಗ್ಗೆ ಮಧ್ಯಾಹ್ನ ಅಪ್ಲೈ ಮಾಡಿಕೊಂಡು ಈಚೆಗಡೆ ಓಡಾಡಿದ್ರೆ ಬಿಸಿಲಿಗೆ ಮುಖದಲ್ಲಿ ಒಂದು ಸ್ವಲ್ಪ ರ್ಯಾಷಸ್ ಆ ಥರ ರೆಡ್ನೆಸ್ ಆಗ್ಬೋದು. ಹಾಗಾಗಿ ಸಂಜೆ ಹೊತ್ತು ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ಬೆಳಗ್ಗೆ ಮಾರ್ನಿಂಗ್ ಎದ್ದಿರ್ತೀರಲ್ವ, ಆವಾಗ ಅಪ್ಲೈ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಮಧ್ಯಾಹ್ನ ಟೈಮಲ್ಲಿ ಅಷ್ಟು ಸೂಕ್ತ ಅಲ್ಲ. ನೀವೇನಾದರೂ ಈಚೆಗಡೆ ಹೋಗಲ್ಲ, ನಾವು ಮನೇಲೇ ಇರ್ತೀರಿ ಅಂದರೆ ಆರಾಮಾಗಿ ಹಚ್ಕೊಬೋದು. ಇದರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ನಮ್ಮ ಮುಖ ಎಲ್ಲ ತುಂಬ ಒಣಗುತ್ತೆ ಮತ್ತು ಕಲರೆಲ್ಲ ಚೇಂಜ್ ಆಗುತ್ತೆ. ಹಾಗಾಗಿ ಬೀಟ್ರೋಟು ಮತ್ತು ಕ್ಯಾರೆಟು ಇದೆಲ್ಲ ತುರಿದಿದ್ರಿಂದ ರಸನ ತಗೊಂಡು ಈ ಥರ ಮುಖಕ್ಕೆಲ್ಲ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನ ಆರೋಗ್ಯವಾಗಿ ನೋಡ್ಕೊಬೋದು ಮತ್ತು ಕಲರ್ ಚೇಂಜ್ ಆಗಿದ್ದಂಗೆ ಕಾಪಾಡ್ಕೊಬೋದು. ಹಾಗಾಗಿ ನೀವೂ ಇದೇ ಥರ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಪುಷ್ಪ ಮೇಡಮ್ ಆಯಿಲ್ನ ನಾನು ಹಚ್ಚಿದ್ರೆ ಅದರಿಂದ ನನಗೂ ರಿಸಲ್ಟು ತುಂಬ ಚೆನ್ನಾಗಿ ಬಂತು. ಆದರೆ ಆಯಿಲ್ ಸ್ಕಿನ್ ಅವ್ರಿಗೆ ಅದು ಸೂಟ್ ಆಗಲ್ಲ, ಪಿಂಪಲ್ಸ್ ಬರುತ್ತೆ. ಮುಂಚೆನೇ ಆಯಿಲ್ ಇದೆ ನಮ್ಮ ಸ್ಕಿನ್ನು, ಮತ್ತು ಆಯಿಲ್ ಹಚ್ಚಿದ್ರೆ ಪಿಂಪಲ್ಸ್ ಬರೋದು, ತುಂಬಾ ಪಿಂಪಲ್ಸ್ ಬಂದ್ಬಿಡ್ತು ನನಗಾಗಿ. ಹಾಗಾಗಿ ನಾನು ಅದನ್ನು ಬಿಟ್ಬಿಟ್ಟು ಇದನ್ನು ಅಪ್ಲೈ ಮಾಡೋದನ್ನು ಸ್ಟಾರ್ಟ್ ಮಾಡಿದೆ. ಇದರಿಂದನೂ ಒಳ್ಳೆ ರಿಸಲ್ಟ್ ಸಿಕ್ತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ನಾನು ಮುಖ ತೊಳ್ಕೊಂಡೆ ಸ್ಕ್ರಬ್ ಆದಮೇಲೆ ಇವಾಗ ಎಷ್ಟು ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಾ ಇದೆ. ಈಗ ನಾವು ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೀರಲ್ವ, ಬೀಟ್ರೋಟು ಮತ್ತು ಕಡಲೆ ಹಿಟ್ಟು, ಅದನ್ನು ಅಪ್ಲೈ ಮಾಡ್ಕೊಳ್ಳೋಣ. ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷ 15 ನಿಮಿಷ ಬಿಟ್ಟು ಆಮೇಲೆ ತಣ್ಣಗಿರೋ ನೀರಲ್ಲಿ ಮುಖ ತೊಳ್ಕೊಂಡ್ರೆ ಒಳ್ಳೆ ರಿಸಲ್ಟ್ ನೋಡ್ಬೋದು. ನೀವು ಲಾಸ್ಟಲ್ಲಿ ತೋರಿಸ್ತೀನಿ ನನ್ನ ಸ್ಕಿನ್ ಯಾವ ಥರ ಬ್ರೈಟಾಗಿ ವೈಟಾಗಿ ಕಾಣಿಸ್ತಾ ಇದೆ ಅಂತ. ಸೊ ಹಾಗೆ ಬೀಟ್ರೋಟಲ್ಲಿ ವಿಟಮಿನ್ ಸಿ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಚರ್ಮದಲ್ಲಿ ಏನಾದರೂ ಪಿಗ್ಮೆಂಟೇಷನ್ ಇದ್ದರೆ ಅದನ್ನು ಬೇಗ ಕಡಿಮೆ ಮಾಡೋದಕ್ಕೆ ಬೀಟ್ರೋಟು ಒಳ್ಳೆಯದು. ತುಂಬ ಬೇಗ ಪಿಗ್ಮೆಂಟೇಷನ್ನ ಕಡಿಮೆ ಮಾಡುತ್ತೆ. ಯಾರಿಗೆಲ್ಲ ಪಿಗ್ಮೆಂಟೇಷನ್ ಇದೆಯೋ ಅವ್ರು ಕೂಡ ಇದನ್ನು ಉಪಯೋಗಿಸ್ಬೋದು. ಹಾಗೆ ಇನ್ನು ಕೆಲವ್ರಿಗೆ ಒಣ ಚರ್ಮ ಸಮಸ್ಯೆ ಇರುತ್ತೆ, ಅವ್ರು ಕೂಡ ಬೀಟ್ರೋಟ್ನ ಹಚ್ಚೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಣ ಚರ್ಮ ಎಲ್ಲ ಹೋಗಿ ಒಂದೊಳ್ಳೆ ಸ್ಕಿನ್ನು ಅವ್ರು ನೋಡಬಹುದು. ಹಾಗೆ ಪ್ರತಿನಿತ್ಯ ನಾವು ಜ್ಯೂಸನ್ನು ಕುಡಿತಾ ಬಂದರೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾವೇನು ಮುಖದ ಮೇಲೆ ಅಪ್ಲೈ ಮಾಡ್ತೀರೋ ಅದು ಬಂದು 50% ಅಷ್ಟೇ. ಜ್ಯೂಸ್ ಕುಡಿಯೋದ್ರಿಂದ ಇನ್ನೂ 50% ಹೆಚ್ಚು ಆರೋಗ್ಯವಾಗಿ ನಮ್ಮ ಸ್ಕಿನ್ನ ನೋಡಬಹುದು. ನಾವು ಏನೇ ಮುಖದ ಮೇಲೆ ಅಪ್ಲೈ ಮಾಡ್ತೀರಿ ಅಂದರೆ ಅದು 50% ಅಷ್ಟೇ. ನಾವು ಏನು ಪ್ರತಿನಿತ್ಯ ಹೆಲ್ದಿಯಾಗಿ ಊಟ ಮಾಡ್ತೀರೋ, ಫ್ರೂಟ್ಸ್ ತಿಂತೀರೋ, ಹಣ್ಣು ಹಂಪಲು ತಿಂತೀರೋ, ಸೊಪ್ಪು ತರಕಾರಿ ತಿಂತೀರೋ ಅದರಿಂದ ಇನ್ನು 50% ಬರೋದು. ಹಂಗಾಗಿ ನೀವು ಯಾವುದೇ ಸ್ಕಿನ್ಗೆ ಪ್ಯಾಕ್ ಆಗಲಿ, ಕ್ರೀಮ್ ಆಗಲಿ, ಎಂಥ ಪ್ರಾಡಕ್ಟ್ ಆದರೆ ಅಪ್ಲೈ ಮಾಡಿದ್ರೇನೋ ಹೆಲ್ದಿ ಡಯೆಟ್ ಇರಲೇಬೇಕು. ಹೆಲ್ದಿ ಡಯೆಟ್ ಇದ್ದು ನಮ್ಮ ಸ್ಕಿನ್ಗೆ ನಾವು ಇದನ್ನೆಲ್ಲ ಅಪ್ಲೈ ಮಾಡೋದ್ರ ಮೇಲೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಏನು ಹೆಲ್ದಿ ಡಯೆಟ್ ಇಲ್ದಿರ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರಬೇಕು ಅಂತ ಬಯಸಿದ್ರೆ ಖಂಡಿತ ಅದು 100% ರಿಸಲ್ಟ್ ಕೊಡಲ್ಲ. ನೀವು ಯಾವ ಥರ ನೀವು ಪ್ರತಿದಿನದಲ್ಲಿ ನಿಮ್ಮ ಹೆಲ್ದಿ ಫುಡ್ಡನ್ನು ತಿಂತೀರೋ ಅದ್ರ ಜೊತೆಗೆ ಇದನ್ನೆಲ್ಲನೂ ಅಪ್ಲೈ ಮಾಡಬೇಕು, ಆವಾಗೇ ಒಳ್ಳೆ ರಿಸಲ್ಟ್ ಸಿಗೋದು. ಕೆಲವರು ಏನೂ ಉಪಯೋಗಿಸಲ್ಲ, ಬೇರೆ ನಾವು ಹೇಳಿದ್ದನ್ನೆಲ್ಲ ಮಾಡ್ತಾರೆ, ನಮಗೆ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಕೆಲವ್ರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಪಿಂಪಲ್ಸ್ ಬಂದಿರುತ್ತೆ, ಮತ್ತು ಕೆಲವೊಂದು ಹೆಲ್ತ್ ಇಶ್ಯೂಸಿಂದ ಸ್ಕಿನ್ನೆಲ್ಲ ಈ ಥರ ಆಗಿರುತ್ತೆ. ಹಂಗಾಗಿ ಅಂಥವ್ರಿಗೆಲ್ಲ ನೀವೇನಾದರೂ ಇದನ್ನು ಅಪ್ಲೈ ಮಾಡ್ತೀರಂದರೆ ಆವಾಗ ಒಳ್ಳೆ ರಿಸಲ್ಟ್ ಸಿಗಲ್ಲ. ಯಾಕಂದರೆ ಅವ್ರಿಗೆ ಮುಂಚೆನೇ ಕೆಲವೊಂದು ಪ್ರಾಬ್ಲಮ್ ಇದ್ದು ಇದನ್ನು ಅಪ್ಲೈ ಮಾಡಿದಾಗ ಅವ್ರಿಗೆ ರಿಸಲ್ಟ್ ಬೇಕು ಅಂದರೆ ಸಿಗಲ್ಲ. ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ನೀವು ಹೆಲ್ದಿಯಾಗಿದ್ದೀರಂದರೆ ನಿಮ್ಗೆ ಒಂದು ವಾರದಲ್ಲೇ 2-3 ದಿನದಲ್ಲೇ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆದಷ್ಟು ಹೆಲ್ದಿಯಾಗಿರೋದಕ್ಕೆ ಟ್ರೈ ಮಾಡಿ. ಹೆಲ್ದಿ ಫುಡ್ಸ್ ತಿನ್ನಿ, ಹೆಲ್ದಿ ಫ್ರೂಟ್ಸು, ತರಕಾರಿ, ಸೊಪ್ಪು ಇಂಥವೆಲ್ಲ ಅಳವಡಿಸ್ಕೊಳ್ಳಿ ನಿಮ್ಮ ಪ್ರತಿದಿನದಲ್ಲಿ. ಹಾಗೆ ಮಿನಿಮಮ್ ದಿನದಲ್ಲಿ 3 ಲೀಟ್ರ್ ಆದರೂ ನೀರು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಕೆಲವರಂತೂ ದಿವಸದಲ್ಲಿ ಎಷ್ಟು ಕಿತ ನೀರು ಕುಡ್ದಿದ್ದೀರ ಅಂತ ಕೇಳಿದ್ರೆ ನಾವು ಕುಡ್ದೇ ಇಲ್ಲ ಅಂತಾರೆ. ಊಟ ಮಾಡಿದಾಗ ಒಂದು ಸ್ವಲ್ಪ ಕುದೀತಾರೆ. ಮಧ್ಯಾಹ್ನ ಊಟ ಟೈಮಲ್ಲಿ ಒಂದು ಸ್ವಲ್ಪ, ನೈಟ್ ಊಟ ಟೈಮಲ್ಲಿ ಒಂದು ಸ್ವಲ್ಪ ಕುಡ್ದಿರ್ತಾರೆ. ಎಲ್ಲ ಲೆಕ್ಕ ಹಾಕಿದ್ರೆ ಒಂದು ಕಾಲು ಲೀಟ್ರ್ ಕುಡ್ದಿರ್ತಾರೋ ಇಲ್ಲೋ. ಹಂಗೆ ಮಾಡಿದ್ರೆ ನಮ್ಮ ಸ್ಕಿನ್ನು ಯಾವಾಗೂ ಅಷ್ಟೇ ಒಂಥರ ಒಣಗೋಗಿದ್ದಂಗೆ ಮುಖ ಇರುತ್ತೆ, ಮತ್ತು ಮುಖದಲ್ಲಿ ಕಳೆ ಇರಲ್ಲ, ಮತ್ತು ಬೇಗ ವಯಸ್ಸಾದಂಗೆ ಕಾಣಿಸ್ತಾ ಇರ್ತೀರಿ. ಆದಷ್ಟು ಚೆನ್ನಾಗಿ ನೀರು ಕುಡಿದ್ರೆ ನಿಮ್ಮ ಏನೂ ಬೇಡ, ಬೇರೆ ಏನು ಅಪ್ಲೈ ಮಾಡೋದೇ ಬೇಡ. ನೀರು ಕುಡಿಯೋದ್ರಿಂದನೇ ನಿಮ್ಮ ಸ್ಕಿನ್ನು ನೋಡೋದಕ್ಕೆ ಬ್ರೈಟಾಗಿ ಕಾಣಿಸುತ್ತೆ ಮತ್ತು ಹೆಂಗಾಗಿ ಕಾಣಿಸ್ತೀರಾ. ಆದಷ್ಟು ಚೆನ್ನಾಗಿ ನೀರು ಕುಡೀರಿ. ಸೊ ಇವಾಗ ನೋಡಿ, ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ಮಿನಿಮಮ್ ಒಂದು 10 ನಿಮಿಷ 15 ನಿಮಿಷ ಬಿಟ್ಟು ಮುಖ ತೊಳ್ಕೊಂಬಂದು ಮತ್ತೆ ನನ್ನ ಮುಖ ಎಷ್ಟು ಬ್ರೈಟ್ ಆಗಿದೆ ಮತ್ತು ಎಷ್ಟು ವೈಟ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಇದರಿಂದ ಬೀಟ್ರೋಟ್ ಜ್ಯೂಸಿಂದ ಒಂದೊಳ್ಳೆ ಮಾಯ್ಶ್ಚರೈಸ್ ಕ್ರೀಮ್ ಮಾಡ್ಕೊಬೋದು ಮನೆಯಲ್ಲೇ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದು ಕೂಡ ಶೇರ್ ಮಾಡ್ಕೊತೀನಿ. ಅದನ್ನು ರಾತ್ರಿ ಹೊತ್ತು ಹಚ್ಕೊಂಡು ಬಿಟ್ಟು ಬೆಳಗ್ಗೆ ಮುಖ ತೊಳ್ಕೊಳೋದ್ರಿಂದ ನಿಮ್ಮ ಸ್ಕಿನ್ನು ತುಂಬಾ ಪಿಂಕ್ ಪಿಂಕ್ ಆಗಿ ಕಾಣಿಸುತ್ತೆ ಮತ್ತು ಬ್ರೈಟ್ ಆಗುತ್ತೆ. ಅದರಿಂದನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬೆಳಗ್ಗೆ ಹೊತ್ತು, ಮಧ್ಯಾಹ್ನ ಹೊತ್ತು ಯಾವಾಗ ಬೇಕಾದ್ರೂ ಅದನ್ನು ಅಪ್ಲೈ ಮಾಡ್ಕೊಬೋದು. ಮಾಯ್ಶ್ಚರೈಸ್ ಥರ ತುಂಬ ಒಳ್ಳೆ ಲುಕ್ ಕೊಡುತ್ತೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ನೋಡಿ, ಇವಾಗ ನಾನು ಮುಖ ತೊಳ್ಕೊಂಬಂದಿದ್ದೀನಿ, ಯಾವ ಥರ ವೈಟ್ ಕಾಣಿಸ್ತಾ ಇದೆ, ಫಿಲ್ಟರ್ ಹಾಕಿಲ್ಲ, ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅಲ್ವಾ. 100% ವರ್ಕ್ ಆಗುತ್ತೆ. ಖಂಡಿತ ನೀವೊಂದು ಸತಿ ಇದನ್ನು ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಂದಿನ ಟ್ರೈ ಮಾಡಿ ಬಂದು ನಂಗೆ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳ್ಬೇಡಿ. ನಾನು ಒಂದು ವಾರದಿಂದ ಇದನ್ನು ಅಪ್ಲೈ ಮಾಡ್ಕೊಂಡು ಬಂದು ಇದರಿಂದ ಒಳ್ಳೆ ರಿಸಲ್ಟ್ ಸಿಕ್ಕಿದ ಮೇಲೆ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು. ಬಾಯ್.